ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ಸೂಪರ್ ಡೂಪರ್ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಬನ್ನಿ ನೋಡೋಣ, ತೋರಿಸ್ಕೊಡ್ತೀನಿ ಏನು ವಿಡಿಯೋ ಅಂತ. ನೋಡಿ, ನಮ್ಮನೆ ಕಾಂಪೌಂಡ್ ಒಳಗೆ ಗಾರ್ಡನ್ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲ ಪಾಟ್ಗಳು ಇಟ್ಕೊಂಡು ಆ ಪಾಟಲ್ಲೇ ನೋಡಿ, ಅದು ನಂಜುಬಟ್ಲು ಹೂವು. ಈಗ ನಾನು ತೋರಿಸ್ತಾ ಇರೋದು ನಂಜುಬಟ್ಲು ಹೂವು. ಇದು ತೋರಿಸ್ತಾ ಇರೋದು ಕಲರ್ ಪುಷ್ಪ. ಇದು ಕಲರ್ ಪುಷ್ಪದಲ್ಲಿ ಸುಮಾರು ಒಂದು ಎಂಟೊಂಬತ್ತು ಕಲರ್ ಇದೆ. ನಮ್ಮ ಮನೆಯಲ್ಲಿರೋದು blue colour, blue, white, pink, yellow, orange ಎಲ್ಲ ಕಲರು ಇದೆ. ಹಾಗಾಗಿ ನಮ್ಮನೇಲಿ ಬ್ಲೂ ಇದೆ. ಇದು ತುಂಬ ವರ್ಷದಿಂದ ಹಾಕ್ಕೊಂಡಿದ್ದೀನಿ ನಾನು. ಯಾವಾಗಲೂ ಇರುತ್ತೆ ಹೂವಂತೂ. ಇದು ಗಿಡ ಒಣಗ್ದಂಗೆ ನಾವು ನೋಡ್ಕೋಬೇಕು ಅದನ್ನು. ನೀರು ಕರೆಕ್ಟಾಗಿ ಡೈಲಿ ನೀರು ಹಾಕೋಬೇಕು ಬೇಸಿಗೆ ಕಾಲದಲ್ಲಿ. ಈ ಮಳೆಗಾಲ ಬಂದರೆ ಡೈಲಿ ಏನು ಬೇಕಾಗಿಲ್ಲ. ಮಳೆ ಬಂದರೆ ನೀ ಅದು ಒಣಗೋಗಿರುತ್ತಲ್ಲ ಪಾಟ, ಅವಾಗ ನೋಡಿ ಮಣ್ಣು ಒಣಗಿರೋದು ನೋಡಿ ಹಾಕೋಬೇಕು. ಇಲ್ಲ ಅಂತಂದರೆ ಮೂರು ದಿವ್ಸಕ್ಕೊಂದು ಸಲ ಹಾಕ್ಕೊಂಡ್ರು ಸಾಕು. ಈ ಬೇಸಿಗೆಲಂತೂ ಡೈಲಿ ಹಾಕಬೇಕು. ಹಾಗಾದರೆ ನಿಮಗೆ ಗಿಡ ಚೆನ್ನಾಗಿರುತ್ತೆ, ಹೂವು ಡೈಲಿ ಯಾವಾಗಲೂ ಸದಾ ಸಿಗ್ತವೆ. ಈ ಹೂವು ಎಲ್ಲ ಯಾವ ಯಾವ್ದಕ್ಕೆ ಒಳ್ಳೆಯದು ಅಂತಂದರೆ ನೋಡಿ, ಶಿವನಿಗೆ ಪ್ರಿಯವಾದದ್ದು ಇದು. ಈ ಕಲರ್ ಪುಷ್ಪ, ತುಂಬೆ ಹೂವು, ಇವೆಲ್ಲ ಶಿವನಿಗೆ ತುಂಬ ಅತಿ ಪ್ರಿಯವಾದ ಹೂವು. ಶಂಖ ಪುಷ್ಪ ಅಂದರೆ ಕಲರ್ ಪುಷ್ಪ, ಶಂಖ ಪುಷ್ಪ, ಕರಲ್ಕೊಂಡ್ಲ ಇವೆಲ್ಲ ತುಂಬ ಪ್ರಿಯವಾದ ಹೂಗಳು ಶಿವನಿಗೆ. ಹಾಗಾಗಿ ಇದು ನಮಗೂ ಬೇಸಿಗೆ ಕಾಲದಲ್ಲಿ ಎಷ್ಟು ತಂಪಾಗುತ್ತೆ ಅಂತಂದರೆ ತುಂಬ ತಂಪಾಗುತ್ತೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ. ನಾನು ಜ್ಯೂಸ್ ಮಾಡಿ ಹಾಕಿಲ್ಲ ನಿಮಗೆ, ನೆಕ್ಸ್ಟ್ ವೀಡಿಯೋನಲ್ಲಿ ಜ್ಯೂಸ್ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ಬರೀ ಹೂವಿಂದು ಗಿಡದ್ದು ಪರಿಚಯ ಮಾಡಿಕೊಡ್ತಾ ಇದ್ದೀನಿ ನಿಮಗೆ. ನೋಡಿ ನೋಡಿ ಎಷ್ಟು ಪುಟ್ಟ ಗಿಡದ ಪಾಟಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಆ ಗಿಡನ ಅಂದರೆ ಅಷ್ಟು ಪುಟ್ಟ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಬುಡದಲ್ಲಿ ಹಾಕಿದ್ದೀನಿ ನೋಡಿ. ಅದು ಏನು ಅಂದ್ಕೊಂಡ್ರೆ ತೆಂಗಿನಕಾಯಿ ಸಿಪ್ಪೆ ಬರುತ್ತಲ್ಲ, ತೆಂಗಿನಕಾಯಿ ಹಿಡಿದ್ರೆ ಆ ಸಿಪ್ಪೆನ ಆ ಮಣ್ಣಿನ ಮೇಲೆ ಮುಚ್ಚಿದ್ದೀನಿ ನಾನು. ನೋಡಿ, ಇದು ನಂಜಿ ಬಟ್ಲು ಹೂವು. ಇದು ಆ ಕಡೆದು ಕಲರ್ ಪುಷ್ಪ ಪಾಟಲ್ಲಿ, ಇದು ನಂಜಿ ಬಟ್ಲು ಹೂವು. ಹಾಗೇನ ಬಂದರೆ ಈ ಕಡೆ ನೋಡಿ ಮಲ್ಲಿಗೆ ಗಿಡನೂ ಇದೆ. ಮಲ್ಲಿಗೆ ಗಿಡನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮಲ್ಲಿಗೆ ಗಿಡ, ಇದು ಏಳು ಸುತ್ತಿನ ಮಲ್ಲಿಗೆ ಗಿಡ. ಇದರಲ್ಲಿ ಎರಡು ಕಲರ್ ಇದೆ, ಡಬ್ ಡಬ್ಬಲ್ ಬರೋದು. ಇದು ಏಳೇ ದಿನ ಇದ್ರದ್ದು ಬೀಡಿರೋದು. ಸೀಸನ್ ಹೂ ಬಂದರೆ ಏಳು ದಿನ ಗಂಟ ಇರುತ್ತೆ. ಅದು ಸ್ಟಾರ್ಟಿಂಗಲ್ಲಿ ಬಂದಾಗ ನಾನು ಊರಿಗೆ ಹೊರ್ಟೋಗ್ಬಿಟ್ಟಿದ್ದೆ, ಹಾಗಾಗಿ ನಿಮಗೆ ಆ ಹೂವನ್ನ ಫುಲ್ಲು ತೋರ್ಸೋಕ್ಕಾಗಿಲ್ಲ. ತುಂಬ ಹೂ ಬಿಟ್ಟಿತ್ತು. ನಾನು ಬಂದ ಮೇಲೆ ಒಂದೆರಡು ಬಿಟ್ಟಿತ್ತು, ಅದಕ್ಕೆ ನಿಮಗೆ ಪರಿಚಯ ಆಗಲಿ ಅದನ್ನದು ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಒಂದೆರಡು ಹೂ ಬಿಟ್ಟಿದ್ದಿದ್ದ, ಒಂದು ಕಲರ್ ಪುಷ್ಪ ಬಿಟ್ಟು, ಇದು ನಂಜು ಬಟ್ಲು ಹೂ ಬಿಟ್ಟಿತ್ತು, ಮತ್ತು ಇದೊಂದು ಎರಡು ಬಿಟ್ಟಿತ್ತು ಮಲ್ಲಿಗೆ ಹೂವು. ಅದನ್ನು ತೋರಿಸೋಣ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ನಂಜು ಬಟ್ಲು ಹೂವು ಅಷ್ಟೇ, ಎಷ್ಟು ತುಂಬ ಮಕ್ಕಳಿಗೆ ತಂಪು ಅಂದರೆ ಕಣಕಪ್ ಮಾಡಿಕ್ಕಿದ್ರೆ ಅದು ತುಂಬ ತಂಪು. ಹಿಂದಿನವರು ನಾವೆಲ್ಲ ಮಕ್ಕಳಿಗೆಲ್ಲ ಇದನ್ನೇ ಹೊನ್ಗನೆ ಸೊಪ್ಪು ಅಂತ ಬರುತ್ತಲ್ಲ, ಆ ಹೊನ್ಗನೆ ಸೊಪ್ಪಿಂದು ಮತ್ತು ನಂಜು ಬಟ್ಲು ಹೂವಿಂದು ರಸ ತೆಗೆದು ಅದನ್ನು ಕಣ್ಕಪ್ ಮಾಡಿ ಮಕ್ಳಿಗೆ ಇಕ್ತಿದ್ವಿ. ಎಷ್ಟು ತಂಪಾಗೋದು ಗೊತ್ತಾ, ಕಣ್ಣು ಉರಿತಿರ್ಲಿಲ್ಲ, ಒಂದು ಏನೂ ಆಗ್ತಿರ್ಲಿಲ್ಲ. ಇವಾಗೆಲ್ಲ ಆರ್ಟಿಫಿಷಿಯಲ್ ಕಪ್ ಬಂದ್ಬಿಟ್ಟು ಎಲ್ಲ ಮಕ್ಳಿಗೆ ಆರ್ಟಿಫಿಷಿಯಲ್ ಕಪ್ ಇಕ್ತಾರೆ. ಈಗ ನಾವು ಮನೇಲೇ ತಯಾರು ಮಾಡಿಕೊಂಡು ಮನೇಲೇ ಉಪಯೋಗಿಸ್ತಿದ್ದೋ ಅದೆಲ್ಲ, ನಾವು ಅದನ್ನೇ ಇಟ್ಕೋತಿದ್ದೋ, ಮಕ್ಳಿಗೂ ಅದನ್ನೇ ಇಡ್ತಿದ್ವಿ. ಈಗೆಲ್ಲ ವೆರೈಟಿ ವೆರೈಟಿ ಕಂಪ್ನಿ ಕಾಜಲ್ ಬಂದ್ಬಿಟ್ಟಿದೆಯಲ್ಲ, ಹಾಗಾಗಿ ಅದನ್ನೇ ಇಕ್ತಾರೆ ಮಕ್ಕಳಿಗೆ, ಅವರು ಎಲ್ಲರೂ ಇಕ್ಕೋತಾರೆ. ಹಾಗೆ ತುಂಬ ಒಳ್ಳೆಯದು. ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪಾಟ್ಗಳಲ್ಲೇ. ಇದು ಕೆಂಪು ತುಂಬೆ, ಇದು ಇದು ಶಿವನಿಗೆ ಪ್ರಿಯವಾದದ್ದು. ಇದುವೇ ನೋಡಿ, ಕೆಂಪು ತುಂಬೆ, ಬಿಳಿ ತುಂಬೆ, ದಾಸವಾಳ ಎಲ್ಲ ಇದೆ, ಪಾಟಲ್ಲೇ ಇದೆ ಎಲ್ಲ. ಯಾವುದೂ ನಾನು ನೆಲಕ್ಕೆ ಹಾಕ್ಕೊಂಡಿಲ್ಲ ನೋಡಿ. ಎಲ್ಲ ಥರದ ಗಿಡನೂ ಇಲ್ಲೇ ಇದೆ ನೋಡಿ. ಆ ಗಿಡಕ್ಕೆಲ್ಲ ನೋಡಿ, ಯಾವ ದೊಡ್ಡ ಪಾಟಾಗಲಿ ಚಿಕ್ಕ ಪಾಟಾಗಲಿ ಎಲ್ಲದಕ್ಕೂ ಸಿಪ್ ತೆಂಗಿನಕಾಯಿದು ಸಿಪ್ಪೆ ಹಾಕಿದ್ದೀನಿ ನಾನು, ಒಣಗಬಾರ್ದು ಅದು ಅಂತ, ಮಣ್ಣನ್ನು ಹಿಡಿದು ಇಟ್ಕೊಳ್ಳುತ್ತೆ ಅದು. ಹಾಗಾಗಿ ಎಲ್ಲ ಪಾಟ್ಗಳಿಗೂ ಹಾಕ್ಕೊಂಡು ಬಂದಿದ್ದೀನಿ ನಾನು, ಒಂದು ಪಾಟ್ನೂ ಬಿಟ್ಟಿಲ್ಲ ನೋಡಿ. ನೋಡಿ ಇದು ವೈಟ್ ತುಂಬೆ, ಇದು ಕೆಂಪು ತುಂಬೆ, ಎಲ್ಲ ತುಂಬೆ. ಇದು ಈರುಳ್ಳಿ ಹೂವು, ಈರುಳ್ಳಿ ಸೋಗು ಬರುತ್ತಲ್ಲ, ಅದರಲ್ಲಿ ಬೀಜ ಬರ್ತಾಯಿದೆ, ಅದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಚಿಕ್ಕ ಪಾಟಲ್ಲಿ ಮೊಳಕೆ ಬಂದಿತ್ತು ಈರುಳ್ಳಿ ನೆಟ್ಟಿದ್ದೆ, ಅಷ್ಟು ಚೆನ್ನಾಗಿ ಬಂದಿದೆ, ಅದರೊಳಗೆ ಇದೆ ನೋಡಿ. ನೋಡಿ ಇದು ಹೊಂದಲ್ಗನ ಸೊಪ್ಪು, ಒಂದು ಹಲಗ ಅದು ನೋಡಿ. ಆ ಕಡೆ ಇನ್ನೊಂದು ಪಾಟಲ್ಲಿ ಇದು ನರ್ಲೆ ಕುಡಿನೂ ಇದೆ ಅಲ್ಲಿ ನೋಡಿ. ಇದು ಎಲ್ಲ ಕೆಂಪು ತುಂಬೆನೇ, ಶೋ ಗಿಡ ಮತ್ತು ಹೂವಿನ ಗಿಡಗಳು, ಆಯುರ್ವೇದಿಕವು ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಈ ನರ್ಲೆ ಕುಡಿನೂ ಅಷ್ಟೇ, ಹೊಂದಲ್ಗನೂ ಅಷ್ಟೇ, ಇವೆಲ್ಲ ಆಯುರ್ವೇದವೇ, ಆಯುರ್ವೇದ ಔಷಧಿ ಎಲ್ಲ ಮಾಡೋಕ್ಕೆ ಉಪಯೋಗಿಸ್ತಾರೆ ಅದನ್ನು. ಹಾಗಾಗಿ ಇದನ್ನು ಅಷ್ಟೇ, ಕಲರ್ ಪುಷ್ಪನೂ ಅಷ್ಟೇ, ಆಯುರ್ವೇದಿಕ್ ಔಷಧಿಗೆಲ್ಲ ಉಪಯೋಗಿಸ್ತಾರೆ ಅದನ್ನು. ತುಂಬ ಒಳ್ಳೆಯದದು. ಎಲ್ಲರೂ ನೀವು ಮನೆಯಲ್ಲಿ ಚಿಕ್ಕ ಚಿಕ್ಕ ಪಾಟ್ಗಳ್ಗೆ ಹಾಕ್ಕೊಳ್ಳಿ ನೋಡಿ. ತುಂಬ ಇದು ದಾಸವಾಳದ ಗಿಡನೂ ಅಷ್ಟೇ, ಯೆಲ್ಲೋ ಕಲರು ತುಂಬ ಚೆನ್ನಾಗಿ ಬಂದಿದೆ. ಗಿಡನೇ ಎಲೆನೇ ಇಲ್ಲ ನೋಡಿ, ಎಷ್ಟು ಹೂ ಬಂದಿದೆ ಅಂತ.
ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು ಇದು.
ಮಲ್ಲಿಗೆ ಗಿಡನೂ ಅಷ್ಟೇ.
ಏಳು ಸುತ್ತಿಂದು ತುಂಬ ಚೆನ್ನಾಗಿ ಪರಿಮಳ ಘಮ ಘಮ ಅಂತ ಇರ್ತದೆ ಮಲ್ಲಿಗೆ ಹೂವು.
ನೀವೇನು ಮಾಡಿ ಗೊತ್ತಾ, ನಿಮ್ಮ ಮನೆಯಲ್ಲಿ ಚಿಕ್ಕ ಚಿಕ್ಕ ಪಾಟ್ನೇ ಇಟ್ಕೊಳ್ಳಿ. ತರಕಾರಿ ಸಿಪ್ಪೆಗಳು ಮತ್ತು ಇದ್ರದ್ದು ಸಾರು ಉಳಿದ್ರೆ ಸಾರು, ಮತ್ತು ಅನ್ನ ಮಿಕ್ಕಿದ್ರೆ ಅನ್ನ ಪಾಟ್ಗೆ ಹಾಕಿ ಮಣ್ಣು ಮುಚ್ಚಿ, ಚೆನ್ನಾಗಿ ಗೊಬ್ಬರ ಆಗುತ್ತೆ, ಚೆನ್ನಾಗಿ ಅದು ಹೂ ಬರುತ್ತೆ.
ನೋಡಿ. ಅಲ್ಲಿಲ್ವಾ ಅಂದೆ.
ಗಿಡಗಳೆಲ್ಲವ ಎಲ್ಲ ಕಿತ್ತಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ.
ಹ್ಞೂ.
ನಮ್ಮ ಪೂಜೆಗೆಲ್ಲ ಕಿತ್ಕೊಂಬಂದಿದ್ದೀನಿ ಹೂವನ್ನ. ಹಾಕಿ ಮನೆಯಲ್ಲೇ ಬೆಳೆಸ್ಕೊಳ್ಳಿ, ನೀವು ತುಂಬ ಬೆಳೆಸ್ಕೋಬೋದು. ವಿಡಿಯೋ ನೋಡಿದ್ರಿ ಅಲ್ವಾ? ದಯವಿಟ್ಟು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಆಗಿ ನೋಡಿ. ಹಳಬರಿಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನೆಕ್ಸ್ಟು ಇನ್ನೊಂದು ಸೂಪರ್ ಡೂಪರ್ ವಿಡಿಯೋ ತೊಗೊಂಬರ್ತೀನಿ. Thank you.